Static train train next ಆಮೇಲೆ ಟ್ರೈನ್ ಅನ್ನ ನೋಡಿ, ಆ ಬಿಲ್ಡಿಂಗ್ ಅನ್ನ ಈ ರೀತಿ ಕನ್ವರ್ಟ್ ಮಾಡ್ಕೊಂಡು, ಏಜಿಂಗ್ ಮಾಡ್ಕೊಂಡು, ಅದಕ್ಕೆ ಪಿಲ್ಲರ್ಗಳು ಸ್ವಲ್ಪ ತಮಿಳುನಾಡು ಆರ್ಕಿಟೆಕ್ಚರ್ಗೆ ಹತ್ತಿರ ಒಂದೆರಡು ಪಿಲ್ಲರ್ಗಳನ್ನ ಸೇರಿಸ್ಕೊಂಡು ಸಣ್ಣ ಸಣ್ಣ ಇದು ಸೇಮ್ ಬಿಲ್ಡಿಂಗ್ ಕನ್ವರ್ಷನ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಟ್ರೈನ್ ಬಾಡಿನ ಈ ರೀತಿ ಕಟ್ಕೊಂಡು the the Madras ಏನದು ಏನೋ ಇದೆ ರೈಲ್ವೆ ಕಂಪನಿ ನೋಡಿ, ಮೇಲೆ ಇದಿದೆ, ಫುಟ್ಪಾತ್ ಇದೆ. ಆ ಟ್ರೈನ್ ಅನ್ನ ಡಿಟೇಲ್ ಆಗಿ ಸ್ಟಡಿ ಮಾಡಿದ್ವು. ನೆಕ್ಸ್ಟ್ ನೆಕ್ಸ್ಟ್ ಏಜಿಂಗ್ ನೋಡು, ಎಲ್ಲಾ ಪ್ರಾಪರ್ಟಿಗೆ ಏಜಿಂಗ್ ಇದು ಅವಶ್ಯಕತೆ ಇದೆ. ಅದನ್ನು ಪ್ರಾಪರ್ ಏಜಿಂಗ್ ಮಾಡೋದು, ಮೆಟ್ಲುಗಳ ಸ್ಟೈಲು, ಕೆಳಗದು ವೀಲು, ಅದರ ಜಾಯಿಂಟ್, ಇದನ್ನ ರಿಯಲ್ ರಿಯಲ್ಗೆ ಹತ್ತಿರ ಮಾಡಿ ದೊಡ್ಡ ವಾಲ್ಯೂಮ್ ಮಾಡೋ ಬದಲು ಸಣ್ಣದನ್ನ ಪರ್ಫೆಕ್ಟ್ ಮಾಡೋದಕ್ಕೆ ಇಲ್ಲಿ ಅಟೆಂಡ್ ಮಾಡಿದ್ದು. ನಮ್ಮ ಬಜೆಟ್ ಅಲ್ಲಿ ಆಲ್ಮೋಸ್ಟ್ ಮೊದಲು ಯೋಚನೆ ಮಾಡಿದ್ರಿಂದ ಒನ್ ಟ್ವೆಂಟಿ ಗೆ ಇಳೀತು. ಬಿಗಿನಿಂಗ್ ಅಲ್ಲಿ ಒಂದು ಮೂರು ಕೋಟಿದು ಪ್ಲಾನ್ ಇದ್ದಿದ್ದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷಕ್ಕೆ ಇಳಿದೋಯ್ತದು. ನೆಕ್ಸ್ಟ್ ನೆಕ್ಸ್ಟ್
ನಾರಾಯಣ್.
ನೆಕ್ಸ್ಟ್ ಜಲ್ಲಿ ನೆಲ ನೋಡಿ. ಇಲ್ಲಿ ಅವರು ಒಂದು ಹೇಳಿದ ನಂಗೆ ಟ್ರೈನ್ ಬಿಗಿನಿಂಗ್ ಅಲ್ಲಿ ನಾನು ಟ್ರಾಲಿ ಮೇಲೆ ಒಂದು ಒಂದು ಶಾಟ್ ತಗೋತೀನಿ, ನಂಗೆ ರೈಲ್ದು ಚಕ್ರ ಬೇಕು ಕ್ಲೋಸ್ ಅಪ್ ಅಂತ. ಅದಕ್ಕಾಗಿ ಈ ಚಕ್ರಗಳನ್ನ ಡಿಟೇಲ್ ಆಗಿ ಮಾಡಿದ್ವಿ. ಅದು ಯಾವುದು ರಿಯಲ್ ಅಲ್ಲ, ಥರ್ಮೋಕೋಲು, ಫೈಬರ್ ಗ್ಲಾಸು, ಈ ತರ ಮೆಟೀರಿಯಲ್, ವುಡ್ಡು ಎಲ್ಲ ಸೇರ್ಕೊಂಡು ಮಾಡಿರೋದು. ಆ ಶಾರ್ಟ್ಗಾಗಿ ಅದನ್ನ ಮಾಡಿದ್ವಿ. ಸೊ ಒಂದೇ ಒಂದು ಶಾರ್ಟ್ ಇದು ರಿಯಲ್ ಟ್ರೈನ್ ಅನ್ನೋದನ್ನ ಕನ್ವಿನ್ಸ್ ಮಾಡಿಬಿಡುತ್ತೆ. ಇಡೀ ಟ್ರೈನ್ ಅನ್ನು ತೋರಿಸಿದ್ರು ಆಗುತ್ತೆ, ಒಂದು ಸಣ್ಣ ಶಾರ್ಟ್ ಅಲ್ಲೂ ಕೆಲಸ ಆಗುತ್ತೆ. ಓಕೆ, ನೆಕ್ಸ್ಟ್ ಸಣ್ಣ ಡಿಟೇಲ್ಗಳನ್ನ ಪರ್ಫೆಕ್ಟ್ ಆಗಿ ಮಾಡಿ ಇದು ಮಾಡಿದ್ದು. ನೆಕ್ಸ್ಟ್ ಆಮೇಲೆ ನೆಕ್ಸ್ಟ್ ಹೋಗಿ ಇದು ಇದು ಅದೇ ಟ್ರೈನ್ ಕಲರ್ ಚೇಂಜ್ ಮಾಡಿದ್ವು. ತಮಿಳ್ನಾಡಲ್ಲಿ ಇರೋ ತರ ಈ ಪ್ಲಾ ಫುಟ್ಪಾತ್ಗಳಲ್ಲಿ ಸಣ್ಣ ಸಣ್ಣ ದೇವಾಲಯ ಇರುತ್ತಲ್ಲ, ಆ ಥರದ ಒಂದು ದೇವಾಲಯನ ಕ್ರಿಯೇಟ್ ಮಾಡಿ ಅದೇ ಪ್ಲಾಟ್ಫಾರ್ಮ್ ಎಲ್ಲ ಇಟ್ಬಿಟ್ಟು ಆ ಇಡೀ ಲೊಕೇಲ್ ಚೇಂಜ್ ಆಗೋ ತರ ಇನ್ನೊಂದು ಟ್ರೈನ್ ಅನ್ನು ಕ್ರಿಯೇಟ್ ಮಾಡಿದ್ದು. ಬರೀ ಬಣ್ಣ ಚೇಂಜ್ ಮಾಡಿದ್ದು, ಒಂದು ಸಣ್ಣ ಗುಡಿನ ಮೇಂಟೈನ್ ಮಾಡಿದ್ದು. ನೆಕ್ಸ್ಟ್ ಸ್ವಲ್ಪ ಸೀಟ್ಗಳನ್ನ ಸಿಮೆಂಟ್ ಸೀಟು ಆ ಥರದ್ದೆಲ್ಲ ಇದು ನಮ್ಗೆ ಏನ್ ಸಿಕ್ತು ಅದನ್ನ ಬಳಸ್ಕೊಂಡು ತುಂಬಾ ಪೀರಿಯಡ್ಗಂತ ಹೋಗಲ್ಲ, ಸಾಮಾನ್ಯವಾಗಿ ನೋಡೋಕೆ ಓಕೆ ಅಂತ ಅನ್ಸಿದನ್ನ ಅವ್ರು ಓಕೆ ಅಂದ್ರೆ ಹಾಗೆ ಬಳಸ್ಕೊಂಡು, ಯಾಕೆ ನಮ್ಗೆ ಆ ಗ್ರಿಲ್ ಎಲ್ಲ ತೆಗಿಯಕ್ಕೆ ಅವಕಾಶ ಇರಲಿಲ್ಲ ಅಲ್ಲಿ. ನೆಕ್ಸ್ಟ್ ಇದು ಕಲರ್ ಚೇಂಜ್, ನೆಕ್ಸ್ಟ್ ಇನ್ನೊಂದು ಕಲರ್ ಚೇಂಜ್ ಆಗುತ್ತೆ. ಈ ತರದ ಕಲರ್ ರೆಫರೆನ್ಸು ಸಿಕ್ತು ಕಲರ್ ಟ್ರೈನ್. ಸೊ ಒಂದೇ ಟ್ರೈನ್ ಮೂರು ಟ್ರೈನ್ ಆಯ್ತು, ಒಂದೇ ಜಾಗದಲ್ಲಿ ಇತ್ತು, ಸಣ್ಣ ಜಾಗ, ಮಿನಿಮಮ್ ಟ್ರೈನ್ ಅಲ್ಲಿ ಟ್ರೈನ್ ಇದು ಕ್ರಿಯೇಷನ್ ಆಯ್ತು, ಮೂರು ಟ್ರೈನು ಸೀನ್ಗಳು ಕ್ರಿಯೇಟ್ ಆಯ್ತು. ನೆಕ್ಸ್ಟ್ ಇದಾದ್ರ ಪ್ರೊಡಕ್ಷನ್ ಡಿಸೈನರ್ ಜಾನ್ ಅಂತ. ಮುಂದಕ್ಕೆ ಹೋಗಿ ಇದು ಇದನ್ನ ವಿಡಿಯೋ ಪ್ಲೇ ಮಾಡಿ ನೋಡಿ, ಫೈನಲ್ ಇಫೆಕ್ಟ್ ಹೇಗೆ ಆಗುತ್ತೆ ಅಂತ. ಅದೇ ಅದೇ
Mon très cher ami, nous avons fait un singulier mariage. Nous nous sommes épousés plus par méchanceté que par tendresse. Ce fut une folie, mais elle est faite. Tu n'es pas le compagnon dont j'aurais pu rêver. Je suis encore moins la femme qu'il te fallait. Mais bon, nous fallait-il gémir sur cette constatation pour autant? Je pense, comme le Bouddha, que c'est une bien lourde chaîne que la vie dans la maison. Lui aussi, après quelques années de mariage, a quitté son royaume pour les chemins de l'éveil.
ಇದು ಇನ್ನು ಈ ತರದ ಸೀನ್ಗಳು ಬರುತ್ತೆ. ಆ ಥರ ಟ್ರೈನ್ ಬಳಕೆ ಆಯಿತು ಸಿನಿಮಾದಲ್ಲಿ, ಅದು ಚೆನ್ನಾಗಿ ವರ್ಕೌಟ್ ಆಯಿತು. ನಾನು ಈ ಇನ್ನೊಂದು ವಿಷಯನ ಇದನ್ನು ಹೇಳ್ತೀನಿ. ಒಂದು, ನೀವು ಕಲಾ ನಿರ್ದೇಶಕರಾಗಿ ಯಾವುದೇ ವಿನ್ಯಾಸ ಮಾಡುವಾಗ ಒಂದು ಈ ರೀತಿಯ ಕೆಲವು ಕಂಡೀಷನ್ಗೆ ನಾವು ಒಳಪಟ್ಟು ಇನೋವೇಟಿವ್ ಆಗಿ ವರ್ಕ್ ಮಾಡಬಹುದು. ನಮ್ಮಂತ ಕನ್ನಡದಂತ ಸಿನಿಮಾಗಳಿಗೆ ಈ ರೀತಿ ಯೋಚನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಸರಿ, ದೃಶ್ಯ ವೈಭವ ಬೇಕು, ದೊಡ್ಡ ಟ್ರೈನ್ ತೋರಿಸ್ಬೇಕು, ನಮ್ಮ ಮುಂದೆ ದೊಡ್ಡ ಆಡಿಯನ್ಸ್ ಇದ್ದಾರೆ, ಆವಾಗ ಸರಿ, ನಿಮ್ ಬಜೆಟ್ ಇಲ್ಲದಾಗ ನಾವು ಅಲ್ಟರ್ನೇಟಿವ್ ಮೆಥಡ್ಗಳನ್ನ, ಮೀನ್ಸ್ಗಳಿಂದ ನಮ್ಮ ಸಮಸ್ಯೆಗೆ ಉತ್ತರನ ಹುಡುಕ್ಬೋದು. ನಾನು ಇನ್ನೊಂದು ಸಣ್ಣ ಕ್ಲೂ ನಿಮ್ಗೆ ಕೊಡ್ತೀನಿ. ನೀವು ಯಾವತ್ತೂ ಇದ್ರೂ ಸೆಟ್ ಡಿಸೈನ್ ಮಾಡುವಾಗ ಸ್ವಲ್ಪ ಅದನ್ನ ಕ್ಯಾಮರಾ ದೃಷ್ಟಿಯಿಂದ ನೋಡೋಕೆ ಪ್ರಯತ್ನ ಮಾಡಿ, ಮತ್ತೆ ಕಥೆಯ ದೃಷ್ಟಿಯಿಂದ ನೋಡೋಕೆ ಶುರು ಮಾಡಿ. ಅದು ಕತೆಗೆ ಎಷ್ಟು ಪ್ರಯೋಗ ಆಗುತ್ತೆ ಅನ್ನೋದನ್ನ ಬಳಸೋಕೆ ಶುರು ಮಾಡಿ. ನಿಮ್ ಪ್ರಜ್ಞೆಯಲ್ಲಿ ಅದಿರ್ಲಿ, ನೀವು ಅದನ್ನ ಹೇಳೋಕೆ ಪ್ರಯತ್ನ ಮಾಡಿ ನಿರ್ದೇಶಕರಿಗೆ. ಇನ್ನೊಂದು ಕೆಲವೊಂದ್ಸರಿ ನಿರ್ದೇಶಕರಿಗೆ ಆಗಲಿ ಪ್ರೊಡ್ಯೂಸರ್ಗಾಗಲೂ ಐಡಿಯಾ ಇರಲ್ಲ, ಅವರಿಗೆ ಅದನ್ನ ಹೇಳೋದ ಹೇಳೋದಕ್ಕೆ ಪ್ರಯತ್ನ ಮಾಡಿ, ಕನ್ವಿನ್ಸ್ ಮಾಡಿ. ಇದರಿಂದ ನಮ್ಮ ಇಂಡಸ್ಟ್ರಿಗೆ ಲಾಭ ಆಗುತ್ತೆ. ಜೊತೆಗೆ ನಿಮ್ಮ ಸೆಟ್ ಅನ್ನ ಮನುಷ್ಯರ ಜೊತೆ ಯೋಚನೆ ಮಾಡಿ. ಯಾವಾಗ ನೀವೊಂದು ಮನೆ ಕ್ರಿಯೇಟ್ ಮಾಡ್ತೀರಾ, ದೇವಸ್ಥಾನ ಕ್ರಿಯೇಟ್ ಮಾಡ್ತೀರಾ, ಕಾಡ್ ಕ್ರಿಯೇಟ್ ಮಾಡ್ತೀರಾ, ಅದು ಬರೀ ಮರಗಳ ಕಾಡ್ ಮಾಡಬೇಡಿ. ಅಲ್ಲಿ ಯಾರು ಆಕ್ಟರ್ಗಳಿರ್ತಾರೆ, ಅಲ್ಲಿ ಏನು ವೆಹಿಕಲ್ ಬರುತ್ತೆ, ಅಲ್ಲಿ ಏನು ಬಾಂಬ್ ಬೀಳುತ್ತಾ, ಅಲ್ಲಿ ಏನ್ ನಡೀತೆ, ಅಲ್ಲಿ ಆಗುವ ಎಲ್ಲ ಘಟನೆಗಳ ಜೊತೆ ನೋಡೋದಕ್ಕೆ ಶುರು ಮಾಡಿ. ನೀವು ಆಗ ಕಲ್ಪನೆ ಮಾಡುವ ಸೆಟ್ ಚೆನ್ನಾಗಿ ರೂಪ ರೂಪುಗೊಳ್ಳುತ್ತೆ. ಮನುಷ್ಯರನ್ನು, ಆಕ್ಟರ್ಗಳನ್ನ ಜೊತೆಗೆ ಇಟ್ಟುಕೊಳ್ಳದಿದ್ರೆ ನಿಮ್ಮ ವಿನ್ಯಾಸಗಳು ಪರಿಣಾಮಕಾರಿಯಾಗಿ ಬರೋದಿಲ್ಲ. ಯಾವಾಗ್ಲೂ ಡಾನ್ಸ್ ಸೆಟ್ ಮಾಡ್ತೀರಾ, ಆವಾಗ್ಲೂ ನೀವು ಯೋಚನೆ ಮಾಡಿ. ಇದು ಇದು ಒಂದು ತಪಸ್ಸಿದ್ದಂಗೆ. ಇದನ್ನ ಇದನ್ನ ಬುಕ್ ಮುಖಾಂತರ ಕಲ್ಸಕ್ಕಾಗಲ್ಲ. ನಾನು ಅದನ್ನ ನನಗೆ ಯಾರು ಹೇಳಿದ್ದಲ್ಲ, ಬಟ್ ನನಗೆ ಅದೊಂದು ರಿಯಾಲಿಟಿ. ಆಮೇಲೆ ಒಂದು ಸೆಟ್ ಲೈಟ್ ಬಿದ್ದ ಮೇಲೆ ಹೇಗ್ ಕಾಣುತ್ತೆ ಅನ್ನೋದನ್ನ ಕೂಡ ಯೋಚನೆ ಮಾಡಿ. ನಾವು ಬರಿಗಣ್ಣಲ್ಲಿ ನೋಡೋದನ್ನ ಕ್ಯಾಮರಾ ನೋಡಲ್ಲ. ಎಷ್ಟೋ ಸರಿ ಕ್ಯಾಮರಾ ಬರಿಗಣ್ಣಲ್ಲಿ ನೋಡೋದು ಎಷ್ಟೋ ವಿಷಯ ನೋಡುತ್ತೆ. ಎಷ್ಟೋ ಸಾರಿ ನಮ್ಮ ಬರಿಗಣ್ಣು ಕ್ಯಾಮರಾದಲ್ಲಿ ಶೂಟ್ ಮಾಡಿದ್ದು ಎಷ್ಟೋ ಮಾಯ ಆಗಿ ಹೋಗುತ್ತೆ. ಎಷ್ಟೋ ಸಾರಿ ನಾವು ಕ್ರಿಯೇಟ್ ಮಾಡಿದ ಎಷ್ಟೋ ಡಿಟೇಲ್ಗಳು ಔಟ್ ಆಫ್ ಫೋಕಸ್ ಆಗಿ ಹೋಗುತ್ತೆ. ಇದೆಲ್ಲದರ ಬಗ್ಗೆ ನಿಮ್ಗೆ ಗಮನ ಇರಬೇಕಂದ್ರೆ ಕ್ಯಾಮರಾ, ಲೈಟು, ಶೂಟಿಂಗು, ಕತೆ, ಇದರ ಬಗ್ಗೆ ಒಂದು ಸಮಗ್ರವಾದ ಕಲ್ಪನೆ ಜೊತೆ ನೀವು ಹೋಗ್ತಾ ಇರ್ಬೇಕಾಗುತ್ತೆ. ಮುಂದಕ್ಕೆ ಹೋಗೋಣ, ನೆಕ್ಸ್ಟ್ ಪ್ರೆಸೆಂಟೇಷನ್.
ಆಮೇಲೆ ಈ ನಾಟಕ, ಈ ಸಿನಿಮಾಗೆ ನಾನು ಒಂದಷ್ಟು ಪ್ರಾಪರ್ಟಿಗಳನ್ನ ಮಾಡಬೇಕು. ನೈನ್ಟೀನ್ ಟ್ವೆಂಟಿ ತ್ರೀನಲ್ಲಿ ಇದ್ದ ಪ್ರಾಪರ್ಟಿ ಇದನ್ನೆಲ್ಲ ಅವರು ಫ್ರಾನ್ಸ್ ಅಲ್ಲಿರುವ ಮ್ಯೂಸಿಯಂ ಅಲ್ಲಿರುವ ರೆಫರೆನ್ಸ್ ಅನ್ನ ಕೊಟ್ಟು ಅದರ ಸೈಜ್ ಎಲ್ಲ ಕೊಟ್ಟರು. ಅದನ್ನು ಕ್ರಿಯೇಟ್ ಮಾಡಿಕೊಂಡು ಡೈರೆಕ್ಟರ್ ಜೊತೆ ಮತ್ತೆ ಪ್ರೊಡಕ್ಷನ್ ಡಿಸೈನರ್ ಜೊತೆ ಕೊಡ್ತಾ ಒಂದೊಂದು ಡಿಟೇಲ್ ಅನ್ನ ವರ್ಕ್ ಮಾಡಿದ್ಮೇಲೆ ಈ ನಾವು ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಮಾಡಿದ ಪ್ರಾಪರ್ಟೀಸ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅವ್ರು ಹೇಳಿದ್ರು, ಇವನ್ನ ಚೈನಾಕ್ಕೂ ನೀವೇ ಪ್ರಾಪರ್ಟಿ ಮಾಡ್ಕೊಡಿ ಅಂತ ಹೇಳಿ ನಾವೊಂದು ಅರ್ಧ ಕಂಟೈನರ್ ಲೋಡ್ ಅಷ್ಟು ಪ್ರಾಪರ್ಟಿಗಳನ್ನ ಮಾಡ್ಕೊಟ್ಟಿದ್ವು. ಇದು ಏಜ್ ಮಾಡದೇ ಇರುವಾಗ ಪ್ರಾಬ್ಲಮ್. ಮುಂದಕ್ಕೆ ಹೋಗಿ ಲೆದರ್ ಇದ್ದು ಬ್ಯಾಕ್ ಪ್ಯಾಕ್ಗಳಿತ್ತು, ಅದನ್ನು ಅಲ್ಲಿ ಮ್ಯೂಸಿಯಂ ಅಲ್ಲಿ ಇರುವ ತರನೇ. ಇದ್ರ ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಇದು ಆಮೇಲೆ ಅಲ್ಲಿದು ಪ್ರೊಡಕ್ಷನ್ ಡಿಸೈನರ್ ಇದನ್ನ ಎತ್ಕೊಂಡು ಹೋಗಿ ಇದ್ರ ಇದನ್ನ ಸೇಲ್ ಮಾಡಿ ಫಂಡ್ ರೈಸ್ ಮಾಡಿ ಒಂದು ಎನ್ವೈರನ್ಮೆಂಟ್ ಪ್ರಾಜೆಕ್ಟ್ ಇದಕ್ಕೆ ಎಷ್ಟೋ ಯುರೋ, ಫಿಫ್ಟಿ ತೌಸಂಡ್ ಯುರೋನೇನ ಕೊಟ್ಟಿದ್ದಾರೆ ಇದನ್ನ ಸೇಲ್ ಮಾಡಿ. ಇದು ನಾವು ಮಾಡಿದ ಪ್ರಾಪರ್ಟಿ. ಇದು ಕತೆ ನೋಡಿ. ಸಣ್ಣ ಸಣ್ಣ ಕೆಲವು ಡೀಟೇಲ್ಗಳು ನೋಡಿ. ಎಕ್ಸಾಂಪಲ್, ಅಲ್ಲಿ ಆ ಟ್ರೈನ್ ಅಲ್ಲಿ ಇದು ಬಿದ್ದೋಗುತ್ತೆ. ಇದು ಆ ಕಾಲದ ಸ್ಥಾನದ ಸ್ನಾನ ಮಾಡುವಂತ ಟಬ್ ಇದು. ಅದು ಮೆಟಲ್ ಅಲ್ಲಿ ಮಾಡಿರ್ತಾರೆ. ಅದನ್ನ ಶ್ರೀಮಂತರೆಲ್ಲ ಹೋಗುವಾಗ ಅವ್ರ ಜೊತೆನೆ ತಗೊಂಡು ಹೋಗ್ತಾರೆ, ಹೋಗಲ್ಲಿ ಸ್ನಾನ ಮಾಡೋಕೆ ಬಾತ್ ಟಬ್. ಅದನ್ನ ನಾವು ಇಲ್ಲಿ ರೀಕ್ರಿಯೇಟ್ ಮಾಡಿದ್ದು. ಮುಂದಕ್ಕೆ ಹೋಗಿ, ಮುಂದಕ್ಕೆ ಗನ್ನು, ಕೆಲವು ಇರೋ ಪ್ರಾಪರ್ಟಿಗಳನ್ನ ಬೇಕಾದಂತ ಕನ್ವರ್ಟ್ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಮತ್ತೆ ಕೆಲವು ಅವೈಲೇಬಲ್ ಮೆಟೀರಿಯಲ್ ಅನ್ನ ಮೇಕ್ ಬಿಲೀವ್ ಕನ್ವಿನ್ಸ್ ಮಾಡೋಕ್ಕೆ ಮಾರ್ಕೆಟ್ ಅಲ್ಲಿ ಇರೋದನ್ನೇ ಕೊಂಡ್ಕೊಂಡು ಆ ಕಾಲದ್ದು ಅಂತ ಕ್ರಿಯೇಟ್ ಮಾಡಿದ್ದು. ನೆಕ್ಸ್ಟ್ ಕೆಲವು ಡೆಫಿನೆಟ್ ಅವ್ರದ್ದು ಕನ್ನಡ ಇದೇ ತರ ಇತ್ತು, ಎಲ್ಲೂ ಸಿಗ್ಲಿಲ್ಲ. ಮತ್ತೆ ನಾವೇ ತಗೊಂಡು ಏನೋ ಮೆಟಲ್ ತಗೊಂಡು ಮಾಡಿದ್ವಿ ಆ ಥರದ್ದು. ಈ ಕ್ಯಾಮರಾ ಗಿಮರ ಎಲ್ಲ ಅವೇ ಅವೇ ರವಿ ಹುಡುಕಿದೆ, ರವಿ ಹತ್ರನೇ ಇದೆ ಕಾಣುತ್ತೆ ಇಂಥ ಪ್ರಾಪರ್ಟಿ. ಪೆಟ್ಟಿಗೆಗಳು ಇದೆಲ್ಲ ರೀಕ್ರಿಯೇಟ್ ಮಾಡಿದ್ದು. ನೆಕ್ಸ್ಟ್ ನೆಕ್ಸ್ಟ್ ಎರಡನೇದು ದ್ವೀಪ. ನಾನು ಈ ಸಿನಿಮಾನ ಯಾಕೆಂದ್ರೆ ನಿಮ್ಮನ್ನ ಸ್ವಲ್ಪ ನಿಮ್ಮ ನಿಮ್ಮ ಗ್ರಹಿಕೆ ಒಂಚೂರು ಬದಲಾಗಲಿ ಅಂದ್ರೆ, ನಾನು ತುಂಬಾ ದೇಶದ ಹೆಸರುವಾಸಿ ನಿರ್ದೇಶಕರಾದ ಕಾರ್ನಾಡ್ ಅವ್ರ ಜೊತೆ, ಕಾಸರವಳ್ಳಿ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶಗಳು ಕೆಲವಿತ್ತು. ಕೆಲವೊಂದು ಸಾರಿ ಒಬ್ಬ ಕಲಾ ನಿರ್ದೇಶಕರು ತುಂಬಾ ಕಷ್ಟ ಅನಿಸುತ್ತೆ, ಬಹಳ ಲಿಮಿಟೆಡ್, ಸಣ್ಣ ರಿಸೋರ್ಸ್ ಅಲ್ಲಿ ಬಜೆಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಅವರ ಧ್ಯೇಯ, ಅವ್ರು ಮಾಡ್ಬೇಕಾದ ಉದ್ದೇಶ, ಸಿನಿಮಾ ಅದನ್ನು ಮಾಡೋ ರೀತಿ ಮತ್ತೆ ಏನನ್ನ ಮಾಡ್ಬೇಕು ಅನ್ನೋದು ಬಹಳ ಸ್ಪಷ್ಟತೆ ಇರುತ್ತೆ. ಕಾಸರವಳ್ಳಿ ತರದ ವ್ಯಕ್ತಿ ಜೊತೆ ಕೆಲಸ ಮಾಡೋದೇ ಇದೆಯಲ್ಲ, ನೀವು ತುಂಬಾ ಸಾರಿ ನಿಮ್ಮನ್ನ ನೋಡಿದ್ದೀನಿ, ದುಡ್ಡು ಸಿಕ್ಕಲ್ಲ, ಬಜೆಟ್ ಇರಲ್ಲ, ಆರ್ಟ್ ಫಿಲ್ಮ್ ನಾನು ಮಾಡೋಕ್ಕಾಗಲ್ಲ, ತಾಳ್ಮೆ ಇಲ್ಲ ಅಂತ ಬಿಟ್ಟು ಬಿಡ್ತೀವಿ. ಬಿಟ್ಟು ಬಿಡಬೇಡಿ, ಕೆಲಸ ಮಾಡಿ. ಕಾಸರವಳ್ಳಿ ಜೊತೆ ಕೆಲಸ ಮಾಡೋದೇ ಒಂದು ಒಂದು ವಿಶ್ವಕೋಶದ ಜೊತೆ ಕೆಲಸ ಮಾಡಿದಂಗೆ. ಅವ್ರ ಸಿನಿಮಾದಲ್ಲಿ ಏನೂ ಇರಲ್ಲ. ಈಗ ಎಕ್ಸಾಂಪಲ್ಲು, ನಾವು ಎಷ್ಟು ಪಾಠ ಕಲಿ, ಒಂದ್ ದಿವಸ ಸೆಟ್ಟಲ್ಲಿ ಇವರು ತೀರ್ಕೊಂಡ್ರಲ್ಲ ನಟಿ ಸೌಂದರ್ಯ ಹಿಂಗ್ ಕೂತಿದ್ರು. ಅದರಿಂದ ಐದು ಫೀಟ್ ದೂರದಲ್ಲಿ ಒಂದು ಗೋಡೆ ಇದೆ ಹಿಂದೆ, ಡಾರ್ಕ್ ಗೋಡೆ, ಲೈಟು ಮಿನಿಮಮ್, ಅದು ಈ ದೂರನೂ ಜಾಸ್ತಿ ಇಲ್ಲ. ಅಲ್ಲೇ ಇದ್ದು ನಾನು ಶಶಿ ಒಂದು ಏನಾದರೂ ಶೈನಿಂಗ್ ಆಬ್ಜೆಕ್ಟ್ ಏನಾದರೂ ಇದ್ರು ಕೊಡಿ ಅಂದ್ರೆ ಏನೋ ಒಂದು ಚೊಂಬು ಥರದ್ದಿತ್ತು, ಏನೋ ಸರ್ ಪಾರ್ಕಿಂಗ್ ಚೊಂಬು. ಅದನ್ನು ಇಲ್ಲಿ ಅವ್ರು ಕೂತಿದ್ರೆ ಕ್ಯಾಮರಾ ಇಲ್ಲೆಲ್ಲ ಪ್ಲೇಸ್ ಆಗಿತ್ತು. ಆ ಗೋಡೆ ಮತ್ತು ಅದರ ಮಧ್ಯೆ ಹಿಂದೆ ಇಟ್ಬಿಡು, ಇಟ್ಟರು, ಇಟ್ಟು ಶೂಟಿಂಗ್ ಆಯ್ತು. ಆಮೇಲೆ ನಾನು ನಿಧಾನ ಕೇಳಿದೆ, ಅವ್ರು ಹೇಳಿದ್ರು ಸರ್ ಅದು ಚೊಂಬು ಕೇಳಿದ್ರಲ್ಲ ಏನಕ್ಕೆ ಅಂತ. ಏನಿಲ್ಲ ಶಶಿ, ಆ ಗೋ ಅವ್ರು ಕೂತಿರೋ ಜಾಗ ಮತ್ತು ಗೋಡೆ ಪಕ್ಕ ಪಕ್ಕ ಇದೆ, ಅದರ ಮಧ್ಯೆ ಇನ್ನೊಂದು ಸ್ವಲ್ಪ ಬ್ರೈಟ್ ಆಬ್ಜೆಕ್ಟ್ ಇದ್ರೆ ಅಲ್ಲೊಂದು ಡೆಪ್ತ್ ಕ್ರಿಯೇಟ್ ಆಗುತ್ತೆ ಅಂತ ಅವ್ರು ಮಾತಾಡ್ತಾ ಮಾತಾಡ್ತಾ ಅವರು ಎಷ್ಟು ಸರಳವಾಗಿ ಮಾತಾಡಿದ್ರು ಅಂದ್ರೆ ಒಂದು ಐದೇ ನಿಮಿಷ. ಸರ್ ಡೆಪ್ತ್ ಅಂದ್ರೆ ಅದೇ ಆಳ, ಇದಕ್ಕೂ ಅದಕ್ಕೂ ಒಂದು ದೂರ ಇದೆ, ಮಧ್ಯೆ ಒಂದು ಆಬ್ಜೆಕ್ಟ್ ಇದ್ದಾಗ ಕ್ರಿಯೇಟ್ ಆಗುತ್ತೆ ಅನ್ನೋದು ನನಗೆ ಒಂದು ಹೊಸ ಲೋಕದೋಕ. ನಾವು ಬೇರೆ ಬೇರೆ ವಸ್ತುಗಳನ್ನ ಬೇರೆ ಬೇರೆ ಜಾಗದಲ್ಲಿ ಕ್ರಿಯೇಟ್ ಮಾಡೋದ್ರಿಂದ ಒಂದು ಸೆಟ್ ಅಲ್ಲಿ ಡೆಪ್ತ್ ಕ್ರಿಯೇಟ್ ಮಾಡತ್ತಂತ ಹೇಳಿದ್ರೆ, ಆಮೇಲೆ ಅವ್ರು ಹೇಳಿದ್ರು ನೋಡಿ ಯಾವುದೇ ಪದ ಆಗಲಿ ನೀವು ಬಳಸುವಾಗ ಅದನ್ನು ಒಂದೇ ಅರ್ಥದಲ್ಲಿ ತಗೋಬೇಡಿ. ಡೆಪ್ತ್ ಅನ್ನೋ ಪದ ಒಂದು ಮಾಧ್ಯಮದಲ್ಲಿ ಬೇರೆ ಬೇರೆ ಲೆವೆಲಲ್ಲಿ ಬರುತ್ತೆ. ಇದು ವಸ್ತುಗಳನ್ನು ಇಡೋದ್ರಿಂದ ದೃಶ್ಯದ ಡೆಪ್ತ್ ಜಾಸ್ತಿ ಆಯಿತು. ಕ್ಯಾಮರಾಮ್ಯಾನು ಲೈಟನ್ನು ಡಾರ್ಕು ಲೈಟರು ಮಾಡೋದ್ರಿಂದ ಡೆಪ್ತ್ ಕ್ರಿಯೇಟ್ ಆಗುತ್ತೆ. ಆರ್ಟ್ ಡೈರೆಕ್ಟರು ಸೆಟ್ಟದು ಗೋಡೆದು ಕಲರನ್ನು ಚೇಂಜ್ ಮಾಡೋದ್ರಿಂದ ಬ್ರೈಟರು ಲೈಟರು ಕಲರ್ ಹಾಕೋದ್ರಿಂದ ಡೆಪ್ತ್ ಕ್ರಿಯೇಟ್ ಆಗುತ್ತೆ. ಸೆಟ್ಟಿಂದ ಇನ್ನೊಂದು ಸೆಟ್ ಇರೋದ್ರಿಂದ ಡೆಪ್ತ್ ಕ್ರಿಯೇಟ್ ಆಗುತ್ತೆ. ಕತೆ ಬರೆಯೋನು ಕತೆನಲ್ಲಿ ಅದರ ಒಳಾರ್ಥಗಳಿರೋದ್ರಿಂದ ಡೆಪ್ತ್ ಕ್ರಿಯೇಟ್ ಆಗುತ್ತೆ. ನಟ ಆಕ್ಟ್ ಮಾಡೋದ್ರ ಮಾಡೋದ್ರಿಂದ ಆಕ್ಟ್ ಮಾಡೋ ರೀತಿಯಿಂದ ಡೆಪ್ತ್ ಕ್ರಿಯೇಟ್ ಮಾಡುತ್ತೆ. ಡೈರೆಕ್ಟರ್ ಇಂಟರ್ಪ್ರೇಟ್ ಮಾಡೋದ್ರಿಂದ ಇನ್ನೊಂದು ಕ್ರಿಯೇಟ್ ಆಗುತ್ತೆ. ಮ್ಯೂಸಿಕ್ ಮತ್ತೊಂದು ಡೆಪ್ತ್ ಅನ್ನು ಕೊಡಕ್ಕಾಗುತ್ತೆ. ಡೆಪ್ತ್ ಆಳ ಅನ್ನೋ ಒಂದು ಪದನ ಗ್ರಹಿಸುವ ರೀತಿ ನೀವು ಬದಲಾಗಬೇಕು, ಒಂದೇ ರಿಜಿಡ್ ಆಗಿರಬಾರ್ದು. ಆವಾಗ ನಿಮ್ಮ ನಾಲೆಜ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದ್ರು. ಬಹುಶಃ ಒಬ್ಬ ನಿರ್ದೇಶಕ ಅಂದ್ರೆ ಪ್ರಜ್ಞಾವಂತ ನಿರ್ದೇಶಕ ಕೊಡುವ ಒಂದು ಜ್ಞಾನದ ಗಂಟದು. ಸೊ ಇಂಥದಕ್ಕೆ ನೀವು ಓಪನ್ ಅಪ್ ಆಗಿ ಅದನ್ನ ಮುಚ್ಕೊಂಡು ಹೋಗಬೇಡಿ. ನಾನು ಬೇಕಾದ್ರೆ ಕಾಸರಗೋಳಿಯವ್ರ ಜೊತೆ ಕೆಲಸ ಮಾಡಿದ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ ಆದ ದೊಡ್ಡದಕ್ಕೆ ದೊಡ್ಡ ದೊಡ್ಡ ಸೆಟ್ಗಳಿಲ್ಲ, ಆದ್ರೆ ಅವರಿಂದ ಕಲಿತ ಕೆಲವು ಪಾಠಗಳು ಇದೇ ರೀತಿ ಕ್ಯಾಮರಾಮನ್ಗಳ ಜೊತೆ ಅದನ್ನು ಮುಂದಕ್ಕೆ ಹೇಳ್ತೀನಿ. ಈಗ ಮುಂದಕ್ಕೆ ಹೋಗೋಣ. ದ್ವೀಪದಲ್ಲಿ ನಮ್ಮ ಇದು ಕಾಸರಗೋಳಿಯವ್ರ ಫೋಟೋ, ಮುಂದಕ್ಕೆ ಹೋಗೋಣ. ದ್ವೀಪದಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಸೀನ್, ಕಾಸರಗೋಳಿಯವರ ಬುದ್ಧಿವಂತಿಕೆಗೆ ಸಣ್ಣ ಬಜೆಟ್ ಅಲ್ಲಿ ಒಳ್ಳೆ ಸಿನಿಮಾನ ಮಾಡುವಂತ ಮೆಥಡ್ಸ್ ಇದೆ ನೋಡಿ. ಇದರಲ್ಲಿ ಇದು ಶರಾವತಿ ಬ್ಯಾಕ್ ವಾಟರ್ ಅಲ್ಲಿ ಆ ದ್ವೀಪ ಮನೆ ಸೆಟ್ ಹಾಕ್ಬೇಕಾಗಿತ್ತು. ಆ ಸೆಟ್ಟು ಒಂದು ವರ್ಷದ ಮೊದಲೇ ನಮ್ಮ ಕಡ್ಕೊಳ್ಳೋರು ಹಾಕಿದ್ರು. ಆಮೇಲೆ ಕಡ್ಕೊಳ್ಳೋರು ಅದು ಮಾಡೋಕ್ಕಾಗಿಲ್ಲ ಅಂದ್ರೆ ನನಗೆ ಹೇಳಿದ್ರು. ನಾನು ರವಿ ಹೋಗಿ ಅದನ್ನ ಮುಂದುವರ್ಸಿದ್ರು. ರವಿ ಬಂದಿದ್ದಾರೆ, ರವಿ ಬಂದಿದ್ದಾರೆ. ಈ ಸೆಟ್ ಹಾಕಿದಾಗ ಈಗ ನಾವು ನಿಂತಿರುವ ಮುಂದೆ ಶರಾವತಿ ಬ್ಯಾಕ್ ವಾಟರ್ ಬರುತ್ತೆ. ಈ ಸೆಟ್ ಎಲ್ಲ ಹಾಕಿದರೆ ಅವ್ರ ಲೆಕ್ಕಾಚಾರ ಏನಂದ್ರೆ, ಆ ವರ್ಷ ಶರಾವತಿಯಲ್ಲಿ ನೀರು ಮಳೆ ಬಂದ್ರೆ ಜಾಸ್ತಿ ಆಗ್ಬಿಟ್ಟು ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಆವಾಗ ನಾವು ಅಲ್ಲಿ ಪ್ರವಾಹ ಬರುವಲ್ಲ, ಅಣೆಕಟ್ಟಿನ ನೀರು ತುಂಬಿ ಆ ಮನೆ ಮುಳುಗೋಗೋ ದೃಶ್ಯ ಆಗುತ್ತೆ ಅಂತ ಅವ್ರ ಲೆಕ್ಕಾಚಾರ. ನಮ್ಗೆ ಗ್ರಾಚಾರ ಆ ವರ್ಷ ಮಳೆ ನೀರು ಜಾಸ್ತಿ ಬರಲಿಲ್ಲ, ನೀರು ಅಲ್ಲಿ ತನಕ. ನೆಕ್ಸ್ಟ್ ಫೋಟೋ ತೋರಿಸಿ.
ಇದು ಇದು ಮನೆ ಇದೆ. ನೆಕ್ಸ್ಟ್ ಹೋಗಿ ನೋಡಿ, ಇದು ಇದು ಮನೆ ಇದ್ರೆ ಅಲ್ಲಿ ನೀರಿದೆ, ಅಲ್ಲಿದೆ, ಬರ್ಲೇ ಇಲ್ಲ. ನಮ್ ನಾವೆಲ್ಲ ಹೆಲ್ಪ್ಲೆಸ್, ಏನ್ ಮಾಡೋದು? ಸಿ ಅಲ್ಲ, ಈಗ ತರ ಸಿ ಜಿ ಅಂತಲೂ ಯೋಚನೆ ಮಾಡೋಕ್ಕಾಗಲ್ಲ. ಆದ್ರೆ ಕಾಸರವಳ್ಳಿಯವರು ಎಷ್ಟು ಜಾಣತನದಿಂದ ಯೋಚನೆ ಮಾಡ್ತಾ ಇದ್ದಾರೆ, ನಮ್ಮ ರೋಲ್ ಅವರ ಯೋಚನೆಗೆ ಪೂರಕವಾಗಿರೋದು ಮಾತ್ರ ಆರ್ಟ್ ಡೈರೆಕ್ಟರ್ ಆಗಿ. ಅದನ್ನ ಯಾವ ರೀತಿ ಕ್ವಶನ್ ಮಾಡೋದು, ಅವ್ರ ಜೊತೆ ಇದ್ರೆ ಕೆಲಸ ಚೆನ್ನಾಗಿ. ಅವ್ರು ನೋಡಿ, ಅವ್ರು ಹೇಳಿದ್ರು ಸುತ್ತ ಈ ಮನೆ ಸುತ್ತ ಮಣ್ಣಿದ ದಿಣ್ಣೆ ಕಟ್ಬಿಟ್ಟು ನಾವು ಮೇಲೆ ಒಂದು ಕಾಡಿಂದ ನೀರು ಹರಿ ಮುಂದಕ್ಕೆ ಹೋಗಿ
ಇಲ್ಲಿ ಎಡಗಡೆ ಎಡಗಡೆ
ಎಡಗಡೆ ಮೇಲಿಂದ ನೀರು ಹರಿತಾ ಬಂತು, ಇಲ್ಲೆಲ್ಲ ಗೋಡೆಗಳು ಕಟ್ಬಿಟ್ಟು ಆ ಮನೆ ಸುತ್ತ ನೀರು ತುಂಬುವಾಗ ಮಾಡಿ ಅದರಲ್ಲೇ ಪ್ರವಾಹ ತುಂಬಿರುವಂತ ಇಫೆಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ರು. ನೋಡಿ, ಅಲ್ಲಿ ಬರೋ ನೀರು ಇಲ್ಲಿ ತುಂಬಿಕೊಳ್ತು, ಮನೆ ಎದುರುಗಡೆ ತುಂಬುತ್ತು, ಆ ಮನೆ ಒಳಗೆ ಒಂದು ಸಣ್ಣ ನೀರು ಹೋಗೋದಕ್ಕೆ ಪೈಪ್ ಇತ್ತು, ಅಲ್ಲೂ ನೀರು ತುಂಬಿಕೊಳ್ಳುತ್ತು.
ಅದು ಪಂಪ್ ಮಾಡಿ ನೀರನ್ನು ಮೇಲೆ.
ಹೌದು, ಇದ್ರದ್ದು ವಿಡಿಯೋ ಇದೆ, ಇರ್ಬೇಕು ಒಂಚೂರು ಇದ್ರ ಹಾಕಿ ನೋಡಿ. ಆಮೇಲೆ ಅವರು ಯೋಚನೆ ಮಾಡೋ ರೀತಿ, ಆಮೇಲೆ ನೀರು ವಾಸ್ಟ್ ಆಗಿಲ್ಲ, ಆ ಮಳೆ ನೀರಲ್ಲಿ ಬಂದ ಒಂದು ಸಣ್ಣ ಕಪ್ಪೆ, ಮಳೆ ನೀರು ಬಂದಾಗ ಮನೆ ಒಳಗೆ ನೀರು ತುಂಬ್ತದೆ, ಆ ಶಾಟ್ಗಳಲ್ಲೇ ಇಡೀ ಸೀನನ್ನ ಕಟ್ಕೊಟ್ರು. ತೋರ್ಸ್ ತೋರ್ಸ್ ತೋರ್ಸು. ಇದು ಕಪ್ಪೆ ಇಲ್ಲೆಲ್ಲ ಇರ್ಬೇಕು ನೋಡಿ.
ಇಲ್ಲ ಇಲ್ಲ ಇಲ್ಲ
ಭಾವಯ್ಯ, ನೀರ್ ಇಲ್ಲಿವರೆಗೂ ಏರಾತಲ್ರಿ, ಬಂದ್ ನೋಡಿ.
ಸೊ ಅವ್ರು ನೋಡುವ ರೀತಿ ಜೊತೆ ನಾವು ಹೋಗೋಕೆ ಕಲ್ತ್ಕೊಂಡ್ರೆ, ಅಂದ್ರೆ ಒಳ್ಳೆ ಕ್ರಿಯೇಟಿವ್ ನಿರ್ದೇಶಕರಿದ್ರೆ ಅವರು ಯೋಚನೆ ಮಾಡುವ ಪ್ಯಾರಲ್ಗಳು, ಆಲ್ಟರ್ನೇಟಿವ್ಗಳು ಆ ಸಿನಿಮಾನ ಪರ್ಫೆಕ್ಟ್ ಮಾಡಕ್ಕೆ ದಾರಿಗಳಿರ್ತವೆ. ನಾವು ಅದಕ್ಕೆ ಪೂರಕವಾಗಿ ನಿಂತ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ನೆಕ್ಸ್ಟ್ ಹಾಕಿ ಇದ್ರದ್ದು ಇನ್ನೊಂದು ಶಾಟ್ ಇದೆ, ತೋರಿಸ್ತೀನಿ ನೋಡಿ. ಇದು ಜಸ್ಟ್ ಕಾಸರವಳ್ಳಿ ತರದವರು ಯೋಚನೆ ಮಾಡೋ ರೀತಿಯನ್ನ ತೋರಿಸೋದಕ್ಕೆ. ನೆಕ್ಸ್ಟ್ ನೆಕ್ಸ್ಟ್ ಶಾಟ್ ಕಳಿಸಿದ್ರು ದ್ವೀಪದೇ.
ಇಲ್ಲ.
ಅದೇ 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 ಅದರಲ್ಲಿ ಅಲ್ಲ, ಇದ್ರ ಮೊದಲು ಇದಿರ್ಬೇಕು, ಸ್ಟಿಲ್ ಇರ್ಬೇಕು ನೋಡಿ. ಅದೇ ನಾನು ಹೇಳೋಕೆ ಸ್ಟಿಲ್ ತೋರಿಸಿ ನೋಡಿ. ಇದರಲ್ಲಿ ಒಂದು ಇದೇ ತರ ಒಂದು ಭೂತ ಭೂತದ ಗುಡಿ ಇದೆ ಚಿಕ್ಕದಾದ ಸೆಟ್. ಇಲ್ಲೂ ಅದೇ ಪ್ರಶ್ನೆ, ಇದು ಮಳೆ ನೀರು ಬರುತ್ತೆ, ಬಂದ್ರೆ ತುಂಬಿಕೊಳ್ಳುತ್ತೆ ಅಂದ್ರೆ ಮಳೆ ನೀರು ಬರ್ಲಿಲ್ಲ. ನೋಡಿ ಕಾಸರವಳ್ಳಿ ಎಷ್ಟು ಜಾಣತೆಯಿಂದ ವರ್ಕ್ ಮಾಡೋರು ನೋಡಿ. ಒಂದು ವೇಳೆ ಮರ ಬರಿದ್ರೆ ನಾವು ಒಂದು ಕೆಲಸ ಮಾಡೋಣ ಅಂತ ಹೇಳಿ ಇದನ್ನ ಸೆಟ್ ಅನ್ನಲ್ಲಿ ಲೈಟ್ ಆಗಿ ಮಾಡಿ ನಾವು ಅದನ್ನ ಮೇಲೆ ಎತ್ತಿದ್ರೆ ಇಡೀ ಸೆಟ್ ಅನ್ನು ತಂದು ನೀರಲ್ಲಿ ಇಳಿಸ್ಬೋದಿತ್ತು. ಅದೆಲ್ಲ ಮಾಡಿದ್ವು, ಅದೆಲ್ಲ ನಮಗೂ ಗೊತ್ತಿತ್ತು. ಆದ್ರೆ ಕಾಸರವಳ್ಳಿ ಹೇಳಿದ್ರು ನನ್ಗೊಂದು ಒಂದು ಸತ್ತಿರೋ ಮರನ ಇಲ್ಲಿ ನಿಲ್ಲಿಸ್ಬಿಡಿ, ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹಿಂದಕ್ಕೆ ಸ್ಟಿಲ್ಲಿಗೆ. ಇಲ್ಲೊಂದು ಮರ ನೋಡಿದ್ರಲ್ಲ, ಈ ಸೈಡಲ್ಲಿ ನೋಡಿ. ಇಲ್ಲ, ಹಿಂದಕ್ಕೆ ಹೋಗಿ, ಹಿಂದೆ ಹಿಂದಕ್ಕೆ ಮುಂದಕ್ಕೆ ಹೋಗಿ, ಬ್ಯಾಕ್ ಇನ್ನೂ ಆರಾಮಾಗಿ.
ಬರ್ರಪ್ಪ.
ಎಲ್ಲಾದರೂ ಕೇಳ್ಬೋದಲ್ಲ. ಈ ಥರ ನೆಕ್ಸ್ಟ್ ಯಾರಾದ್ರೂ ಏನು ಹುಡುಗರು ಯಾರು ಏನು ಹೇಳಲ್ವಾ?
ಮೂರ್ತಿ ಸರ್.
ಹ್ಮ್.
ಓಕೆ.
ಮೇಡಮ್ ಬನ್ನಿ.
ಎಲ್ಲ ಬನ್ನಿ ಪ್ಲೀಸ್. ಎಲ್ಲ ಬನ್ನಿ.